Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ನಿಮಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಜೋಳದ ರೊಟ್ಟಿಯನ್ನು ಅತಿ ಸುಲಭವಾಗಿ ಹೇಗೆ ಮಾಡೋದು, ಬರದೇ ಇರೋರು ಸಹ ಮಾಡ್ಬೋದು, ಆ ರೀತಿ ಹೇಳಿಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡ್ಕೊಳ್ಳಿರಿ. ಯಾರಾದರೂ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಜೋಳದ ಹಿಟ್ಟನ್ನು ಚಾನಿಸಿಕೊಂಡಿದ್ದೇನೆ. ನಿಮಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟು ಹಿಟ್ಟನ್ನು ತೆಗೆದುಕೊಳ್ಳಿ ಫ್ರೆಂಡ್ಸ್. ಈ ಹಿಟ್ಟಿನಲ್ಲಿ ನಾನು ಒಂದು 10 ರೊಟ್ಟಿ ಮಾಡಿಕೊಂಡಿದ್ದೆ. ಹಿಟ್ಟು ಸಾನಿಸ್ಕೊಂಡು ಸೆಂಟ್ರಲ್ಲಿ ಸ್ವಲ್ಪ ಹೋಲ್ ಮಾಡ್ಕೋಬೇಕು. ಅದರೊಳಗೆ ಒಂದು ಅರ್ಧ ಕಪ್ನಷ್ಟು ನೀರು ಕಾಯಿಸಿ ಹಾಕ್ಕೋಬೇಕು ಫ್ರೆಂಡ್ಸ್. ನೀರು ಚೆನ್ನಾಗಿ ಕುದಿಬೇಕು. ಕುದಿಸಿದ ನೀರನ್ನು ಈ ಹಿಟ್ಟಿಗೆ ಹಾಕ್ಕೊಂಡು ಈ ರೀತಿ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. Jolad Rotti ನೋಡಿರಿ ಫ್ರೆಂಡ್ಸ್, ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತವೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಜೋಳ ಹೊಟ್ಟೆ ವಜ್ಜೆ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತದೆ ಫ್ರೆಂಡ್ಸ್. ಒಂದು ಸಲ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್ ಅಂತಲೇ ನಾ ಇವತ್ತು ರೊಟ್ಟಿ ವಿಡಿಯೋ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಹಿಟ್ಟನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಏನು ಜಿಗುಟು ಇರುತ್ತಲ್ಲ, ಇದಕ್ಕೆ ಜಿಗುಟು ಅಂತೀವಿ ಫ್ರೆಂಡ್ಸ್ ನಾವು. ಏನು ನೀರು ಹಾಕಿದ್ದೀವಲ್ಲ ಅದಕ್ಕೆ ಜಿಗುಟು ಅಂತೀವಿ. ಅದನ್ನೆಲ್ಲ ಚೆನ್ನಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ರೀತಿ ಕೈಯಿಂದ ಚೆನ್ನಾಗಿ ಎಲ್ಲ ಹಿಟ್ಟಿಗೂ ಹೊಂದೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹೇಳಿದ ರೀತಿ ಒಂದು ಸಲ ಜೋಳದ ರೊಟ್ಟಿ ಮಾಡಿ ನೋಡಿ ಫ್ರೆಂಡ್ಸ್. ಬರದೇ ಇರೋರು ಸಹ ಅತಿ ಸುಲಭವಾಗಿ ಮಾಡ್ಕೋಬೋದು. ಹಾಗೆ ಹೇಳ್ಕೊಡ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ ಪ್ಲೀಸ್. ಈಗ ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕ್ತಾ ಈ ರೀತಿ ನಾದ್ಕೋಬೇಕು. ಈಗ ತಣ್ಣೀರು ಹಾಕಬೇಕು ಫ್ರೆಂಡ್ಸ್, ಬಿಸಿನೀರಲ್ಲ. ಈಗ ತಣ್ಣೀರು ಹಾಕ್ತಾ ಈ ರೀತಿ ಚೆನ್ನಾಗಿ ನಾದ್ಕೋರಿ. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ತೀವಲ್ಲ ಫ್ರೆಂಡ್ಸ್, ಅಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತವೆ. ಹಿಟ್ಟು ನಾದೋದೇ ಮೇನು ನೋಡಿ ಫ್ರೆಂಡ್ಸ್. ಈ ರೀತಿ ಎರಡು ಕೈಯಿಂದ ಚೆನ್ನಾಗಿ ಭಾರ ಹಾಕಿ ನಾದ್ಕೊಳ್ಳಿ, ಅಂದರೆ ರೊಟ್ಟಿ ಚೆನ್ನಾಗಿ ಬರುತ್ತವೆ ಮತ್ತು ತಿನ್ನಲು ರುಚಿಯಾಗಿರುತ್ತವೆ ಫ್ರೆಂಡ್ಸ್. ಇಲ್ಲ ಹಾಗೆ ನೀವು ಕಲಸಿ ಇಟ್ಬಿಟ್ರೆ ಚಪಾತಿ ಹಿಟ್ಟಿಗುತ್ತೆ, ರೊಟ್ಟಿ ರುಚಿ ಚೆನ್ನಾಗಿ ಬರೋದಿಲ್ಲ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ನಾದಿದ್ರೇ ರೊಟ್ಟಿ ಚೆನ್ನಾಗಿ ಬರುತ್ತವು ಮತ್ತು ರುಚಿನೂ ತುಂಬ ಚೆನ್ನಾಗಿರುತ್ತವು ನೋಡಿ. ಈ ರೀತಿ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ನಮಗೆ ಭಾಳ ಬಡಿಯೋಕೆ ಆಗೋದಿಲ್ಲ ಅಂದರೆ ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಮೆತ್ತಗೆ ಮಾಡ್ಕೊಳ್ಳಿ ಹಿಟ್ಟನ್ನ.
ನೋಡಿ, ಈ ರೀತಿ ಭಾರ ಹಾಕಿಬಿಟ್ಟು ನಾದಬೇಕು ಫ್ರೆಂಡ್ಸ್. ನಾದೋದು ಮಾತ್ರ ಇಂಪಾರ್ಟೆಂಟು ನೋಡಿ ಫ್ರೆಂಡ್ಸ್. ರೊಟ್ಟಿ ಒಳಗೆ ನಾದಕ್ಕೊಂದು ಬಂದರೆ ಸಾಕು, ರೊಟ್ಟಿ ಸುಲಭವಾಗಿ ಬಂತು ಅಂದಂಗೆ. ನೀವು ಡೈಲಿ ಮಾಡ್ಕೋತಾ ಹೋಗಿ ಫ್ರೆಂಡ್ಸ್, ತಾನಾಗೆ ಬರುತ್ತೆ. ಅದ್ರಾಗ ಏನು ದೊಡ್ಡ ವಿದ್ಯೆನೇ ಇಲ್ಲ ಅದು ರೊಟ್ಟಿ ಮಾಡೋದು. ಡೈಲಿ ಒಂದು ಎರಡು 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 ಮಾಡ್ಕೋತಾ ಹೋಗಿ ನೀವು, ತುಂಬ ಚೆನ್ನಾಗಿ ರೊಟ್ಟಿ ಮಾಡೋಕ್ಕೆ ಕಲಿತು ಬಿಡ್ತೀರ. ನೋಡಿ, ಸ್ವಲ್ಪ ಒಂದು ರೊಟ್ಟಿ ಎಷ್ಟಾಗುತ್ತಲ್ಲ ಅಷ್ಟು ಉಳ್ಳೆ ತಗೊಂಡು ಮತ್ತೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ನೋಡಿ, ನಿಮಗೆ ಎಷ್ಟು ಮೆತ್ತಗೆ ಬೇಕೋ ಅಷ್ಟು ಮೆತ್ತಗೆ ಮಾಡ್ಕೊಳ್ಳಿ. ಮೆತ್ತಗಾದರೆ ಬಡಿಯೋದು ಜಾಸ್ತಿ ಹತ್ತೋದಿಲ್ಲ, ಗಟ್ಟಿ ಇದ್ದರೆ ಜಾಸ್ತಿ ಬಡಿಬೇಕು ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ಉಳ್ಳೆ ಮಾಡ್ಕೋಬೇಕು. ನೋಡಿ, ಇಷ್ಟು ಚಿಕ್ಕ ಉಳ್ಳೆಯಲ್ಲಿ ನಾನು ಎಷ್ಟು ದೊಡ್ಡದು ರೊಟ್ಟಿ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಕೆಳಗಡೆ ಜೋಳದ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ತಟ್ಕೋಬೇಕು. ಮೊದಲಿಗೆ ಒಂದೇ ಕೈಯಿಂದ ತಟ್ಟಬೇಕು ಫ್ರೆಂಡ್ಸ್, ಒಂದೇ ಕೈಯಿಂದ ತಟ್ಟಬೇಕು. ಹಿಟ್ಟನ್ನೆಲ್ಲ ಸರಿಸ್ತಾ ಇರಬೇಕು ಫ್ರೆಂಡ್ಸ್, ಅಂದರೆ ಅಂಟೋದಿಲ್ಲ. ಈ ರೀತಿ ಕೈಯಿಂದ ಎಲ್ಲ ಕಡೆ ಹಿಂಗೆ ಸರಿಸ್ತಾ ಇರಬೇಕು. ಇಷ್ಟು ದೊಡ್ಡದಾಗೋವರೆಗೂ ಒಂದೇ ಕೈಯಿಂದ ತಟ್ಟಿಬಿಟ್ಟು ಆಮೇಲೆ ಎರಡು ಕೈಯಿಂದ ಈ ರೀತಿ ತಟ್ಟಬೇಕು ನೋಡಿ ಫ್ರೆಂಡ್ಸ್. ಬಲಗೈಯಿಂದ ಬಡಿಬೇಕು, ಎಡಗೈಯಿಂದ ಸರಿಸ್ಬೇಕು. ಮಾಡ್ಕೋತ ಹೋಗಿ ನೀವು ಫ್ರೆಂಡ್ಸ್, ತಾನಾಗೆ ಬರುತ್ತೆ. ನೋಡಿ, ನಾನು ಬಲಗೈಯಿಂದ ತಟ್ತಾ ಇದ್ದೀನಿ, ಎಡಗೈಯಿಂದ ಸರಿಸ್ತಾ ಇದ್ದೀನಿ. ಈ ರೀತಿ ತಟ್ಕೊಂಡ್ರೆ ನೋಡಿ ನಮ್ಮ ರೊಟ್ಟಿ ಎಷ್ಟು ದೊಡ್ಡದಾಗ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡದಾಯಿತು. ಅಷ್ಟು ಚಿಕ್ಕ ಉಳೆಯಲ್ಲಿ ಇಷ್ಟು ದೊಡ್ಡದು ರೊಟ್ಟಿ ಆಯಿತು ನೋಡಿ ಫ್ರೆಂಡ್ಸ್. ಈಗ ಹೆಂಗೆ ಬೇಯಿಸ್ಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್ ನೋಡ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ ಪ್ಲೀಸ್. ನೋಡಿ, ಈ ರೀತಿ ಕೈಯಾಗ ಹಾಕ್ಕೊಂಡು ತವೆಗೆ ಹಾಕ್ಕೋಬೇಕು. ನಾನು ಮೊದಲೇ ತವೆ ಕಾಯಕ್ಕಿಟ್ಟಿದ್ದೆ. ತವೆಗೆ ಸ್ವಲ್ಪ ಎಣ್ಣೆ ಹಚ್ಚಿ ಒರೆಸ್ಕೊಳ್ಳಿ ಫ್ರೆಂಡ್ಸ್, ಅಂದರೆ ಅಂಟೋದಿಲ್ಲ ರೊಟ್ಟಿ. ನೋಡಿ, ಹಿಟ್ಟಿರೋ ಭಾಗ ಮೇಲ್ಗಡೆ ಬರಬೇಕು ಫ್ರೆಂಡ್ಸ್, ಇದು ಭಾಳ ಮುಖ್ಯ. ಹಿಟ್ಟಿರೋ ಭಾಗ ಮೇಲ್ಗಡೆ ಬರುವ ಹಾಗೆ ರೊಟ್ಟಿನ ನಾವು ಹಾಕ್ಕೋಬೇಕು. ರೊಟ್ಟಿ ಹಾಕಿದ ನಂತರ ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ನೀರು ತೆಗೆದುಕೊಂಡು ಎಲ್ಲ ಕಡೆಯೂ ನೀರು ಹಚ್ಕೋಬೇಕು ನೋಡಿ ಫ್ರೆಂಡ್ಸ್. ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಎಲ್ಲ ಕಡೆಯೂ ನೀರು ಹಚ್ಕೊಳ್ಳಿ. ನೀರೆಲ್ಲ ಒಣಗಬೇಕು ಫ್ರೆಂಡ್ಸ್. ನೀರು ಇನ್ನೂ ಹಸಿ ಇರುವಾಗನ ಹೊಳ್ಳಿಸಿ ಹಾಕಬಾರ್ದು, ನೀರೆಲ್ಲ ಚೆನ್ನಾಗಿ ಒಣಗಬೇಕು, ಆವಾಗ ಹೊಳ್ಳಿಸಿ ಹಾಕಬೇಕು.
Kitchen Queen Geeta ಚಾನಲ್ನಲ್ಲಿ ಅನೇಕ ರೀತಿಯ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳು ಇವೆ ಫ್ರೆಂಡ್ಸ್. ಫೆಸ್ಟಿವಲ್ ರೆಸಿಪಿಗಳು ಮತ್ತು ಸ್ನ್ಯಾಕ್ಸ್ ರೆಸಿಪಿಗಳು, ಬ್ರೇಕ್ಫಾಸ್ಟ್ ರೆಸಿಪಿಗಳು ಇವೆ ಫ್ರೆಂಡ್ಸ್. ಒಂದು ಸಲ ಚೆಕ್ ಮಾಡಿ. ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡುವುದರಿಂದ ನಾನು ಹಾಕುವ ಅಡಿಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತದೆ. ನೀವು ಮೊದಲೇ ನೋಡ್ಕೊಳ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಹೆಂಗೆ ಹೊಳಿಸಿ ಹಾಕಿದ್ನಿ ಅಂತ ನೋಡಿದ್ರಲ್ಲ ನೀವು. ಹಿಂಗೆ ಕೈಲೇ ಅಳಗಾಡಿಸ್ಬೇಕು ಫ್ರೆಂಡ್ಸ್. ಅದು ಬರದೇ ಇದ್ದರೆ ಸ್ವಲ್ಪ ಸೈಡ್ಗೆ ಅಂಟ್ಕೊಂಡಿರ್ತೈತಿ. ಒಂದು ಸ್ಪೂನ್ ಅಥವಾ ಚಾಕುನಿಂದ ಅದನ್ನ ಬಿಡಿಸ್ಕೋಬೇಕು. ಬಿಡಿಸ್ಬಿಟ್ಟು ಹೊಳಸಿ ಹಾಕಬೇಕು. ಅದು ಸುಲಭವಾಗಿ ಬರುತ್ತೆ ಫ್ರೆಂಡ್ಸ್. ಹೊಳಸಿ ಹಾಕಿದ ನಂತರ ನೋಡಿ ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒತ್ತಬೇಕು ಫ್ರೆಂಡ್ಸ್. ಎಜ್ಜಸ್ ಎಲ್ಲ ಚೆನ್ನಾಗಿ ಒತ್ಕೊಂಡ್ರೆ ತಾನೇ ರೊಟ್ಟಿ ಚೆನ್ನಾಗಿ ಉಬ್ಬುತ್ತೆ. ನೋಡಿ ನಮ್ಮ ರೊಟ್ಟಿ ಎಷ್ಟು ಚೆನ್ನಾಗಿ ಪೂರಿಗತೆ ಉಬ್ತಾ ಇದೆಯಲ್ಲ ನೋಡಿ, ಪೂರಿ ನೋಡಿದ ಹಾಗೆ ಆಗುತ್ತೆ ನೋಡಿ ಫ್ರೆಂಡ್ಸ್. ನಮ್ಮ Jolad Rotti ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಪೂರಿ ಕಂಡಂಗೆ ಕಾಣ್ತಾ ಇದೆ ನೋಡಿ. ನೋಡಿ ಪೂರಿ ಉಬ್ಬಿದಂಗೆ ಉಬ್ಬಿತ್ತು. ತುಂಬ ಚೆನ್ನಾಗಿ ಬರುತ್ತದೆ ಫ್ರೆಂಡ್ಸ್, ಸುಲಭವಾಗಿ ಮಾಡ್ಕೋಬೋದು. ನೀವು ನಿಮ್ಮ ಮನೆಯಲ್ಲಿ ತಪ್ಪದೇ ಟ್ರೈ ಮಾಡಿ. ನನಗೆ ಭಾಳಷ್ಟು ಜನ ಕಮೆಂಟ್ ಮಾಡಿದರು, Jolad Rotti ಹೇಗೆ ಮಾಡೋದು ಹೇಳಿಕೊಡಿ ಮೇಡಮ್ ಅಂತ. ಅದಕ್ಕೋಸ್ಕರ ಇವತ್ತು ನಾನು ತೋರಿಸಿದ್ದೇನೆ ನಿಮಗೆ Jolad Rotti ಮಾಡೋದು. ಈ ರೀತಿ ಒಂದು ರುಡಿಯಲ್ಲಿ ಆರಾಕಿಟ್ರೆ ಇವು ಕಟಕಾಗುತ್ತವೆ ಫ್ರೆಂಡ್ಸ್. ಕಟ್ಟಿ ರೊಟ್ಟಿ ಅಂತಾರಲ್ಲ, ಹಂಗಾಗುತ್ತವೆ. ಇಲ್ಲ ನೀವು ಒಂದರ ಮೇಲೆ ಒಂದಿಟ್ಟರೆ ಅವು ಮೆತ್ತಗೇ ಇರುತ್ತದೆ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಇಟ್ಕೊಂಡು ತಿನ್ನಿ ಫ್ರೆಂಡ್ಸ್. ನೋಡಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ Jolad Rotti ರೆಡಿಯಾದವು ನೋಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿ ಒಂದಿಗೆ ಸಿಗುತ್ತೇನೆ ಫ್ರೆಂಡ್ಸ್. ಧನ್ಯವಾದಗಳು.